ಇವನು ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ, ಆರಾಮ್ ಇವತ್ತು ಕೆಲಸ ಸುಟ್ಟಿ ಮಾಡಿ ಮನ್ಯಾಗ ಕುಂತ್ಕೊಂಡು ಮ್ಯಾಚ್ ನೋಡ್ಬೇಕಂದ್ರೆ ಈ ಹುಚ್ಚುಳ ಮಕ್ಳು ಕೆಲ್ಸಕ್ಕೆ ಬಾ ಕೆಲ್ಸಕ್ಕೆ ಬಾ ಅಂತ ಸಹಾಯಕತ್ತಾರ. ಯಪ್ಪ, ಇವತ್ತು ಜಲ್ದಿ ಮುಗಿಸ್ಕೊಂಡು ಹೋಗ್ಬೇಕು. ಇವತ್ತು ಆರ್ ಸಿ ಬಿ ಅವರು ಒಂದು ಐದ್ನೂರು ರನ್ ಹೊಡೆದು ಬಿಡ್ಬೇಕು. ಅಪೋಸಿಟ್ ಟೀಮ್ದಾರ ಐವತ್ತಕ್ಕೆ ಅಲೌಟ್ ಆಗ್ಬಿಡ್ಬೇಕು. ಬಾಲಿಂಗ್ ಹೋಗಿದ್ರು ಹಂಗ ಸ್ಟಂಪ ಇರ್ಬೇಕು.
ಅಣ್ಣ ಮಾಲಕ್ ಕೊಟ್ಟಾರ ನೋಡಿ, ಇದು ಹಾಕೋಬೇಕಂತ. ಇದರೊಳಗೆ ರೊಕ್ಕ ಐತ್ ನೋಡಿ, ಹಾಕೋ.
ಏ ಹೆಂಗ್ ಯಾಕೆ ಹೋಗ್ಬೇಕ? ಏ ತಗೋಲೆ, ನಿಮ್ಮ ಮಾಲಕ ಹೋಗಿ ಮಕ್ಕದನ ಮಗನೇ, ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ, ಆರ್ ಸಿ ಬಿ ಹಾಕೊಳ್ಳೋ ಅಂತ ಹೇಳೋನ. ಆ ಸೊಳ್ಳೆ ಮಕ್ಳು ಬಂದು ಹೇಳಿದ್ರು ಆಗಂಗಿಲ್ಲ ಅಂತ ಹೇಳತ್ತ. ಲೇ ಚಿಲ್ಲರ್ ಇಲ್ಲ ಅಲ್ಲಿ, ನಿಮ್ಮ ಮಾಲಕ ಕಡೆ ಹೋಗಿ ಚಿಲ್ಲರ್ ಸೋಮ ಹದಿನೈದು ರೂಪಾಯಿ ಇಲ್ಲಿ ಗೆರಕಿಗೆ ಏನ್ ಹೇಳ್ಬೇಕು ಚಿಲ್ಲರೆ ಕೊಡಂದ್ರ?
ತಗೋ ಇಟ್ಕೋ, ಆಗೋಂಗಿಲ್ಲ ನೋಡ.
ಆಯ್ತ ಲೇ, ಇವತ್ತು ಮಾತ್ರ ಹೆಂಗೆ ಹಾಕೊಂಗಿಲ್ಲ ತಮ್ಮ ನಾನು. ಜೈ R C B, R C B ಹೆಂಗೆ ಹಾಕೊಳ್ಳವನ. ಗೆಳತಿ ನಿನ್ನ ಚಿಂತೆ ಅಲ್ಲ, ಹಾದ್ರಗಿತ್ತಿ ಮಕ್ಳು ಊರು, ಹಾದ್ರಗಿತ್ತಿ ಮಕ್ಳು ಊರ ಅಲ್ಲ. ಪೆಟ್ರೋಲಿಂದ ಡೀಸೆಲ್ ಕಡೆ ಹಾಕ್ಯಾರ, ಡೀಸೆಲ್ ಇಂದ ಪೆಟ್ರೋಲ್ ಕಡೆ ಹಾಕ್ಯಾರ. ಗಿರಾಕಿ ಕಡೆ ನಾ ಬಂದು ಬೈಸ್ಕೋಬೇಕಂತ ಹೇಳಿ ಎಂತೆಂತ ಸಂಕಟ ಸುಳೆ ಮಕ್ಳು ಅದಾರಪ್ಪ. ಮೋಸ್ಟ್ಲಿ ಚೆನ್ನೈದವ ಇರ್ಬೇಕು ಅವ್ ನನಗೆ ಅಶಿ ಮಟ್ಟಿಗೆ. ಅಯ್ಯ, ಯಾವ್ದ ಗಾಡಿ ಬಂತಲ್ಲ, ಬರ್ರಿ ಬರ್ರಿ ಬರ್ರಿ. ಎಷ್ಟೊಂದು ಐದ್ನೂರು ರೂಪಾಯಿ ಅದನ್ರಿ? ಎಂತ ಹಾಫ್ ಸುಳೆ ಮಕ್ಳಿದ್ರಲ್ಲಿ ಅಲ್ಲ, ಗಾಡಿಲಿ ತರ್ಬೋದು ಅಲ್ಲೇ ತಗೊಂಡ್ಲಿ ಅಲ್ರಿ ಏನಾರ ಅಲ್ಲೇನ್ ಸಿಂಗಾರಕ್ಕೆ ನಿಂತೇವನ್ರಿ ನಾವು? ಅಲ್ಲಿ ಬಂದ್ರಿ ಇಲ್ಲಿ ಬಂದ್ ನಿಂತಿರಲ್ರಿ ಏನಾರ ಪೆಟ್ರೋಲ್ ಅದು ಇಲ್ಲಿ ಮಾಡ ಬರಂಗಿಲ್ಲ ಅದೇ
ಈ ಅಡ್ಸಿಗೆ ಬ್ರೇಕ್ ಹತ್ತಬೇಕಿಲ್ಲ ಅದು.
ಬ್ರೇಕ್ ಮತ್ತೆ ಇಲ್ಲಿ ಹೆಂಗ್ ತರ್ಬಿಸಿದ್ರಿ?
ನಮ್ಮ ಮರ್ಜಿ, ನಮ್ಮ ಗಾಡಿ.
ಹಿಂಗ ಹಾಸ್ಕೊಂಬರ್ರಿ, ಹಿಂಗ ಹಾಸ್ಕೊಂಡು ಇಲ್ಲಿ ಬರ್ರಿ. ಬ್ರೇಕ್ ಹತ್ತತ್ತಿಲ್ರಿ ಅದು ಬಂದೈತನ್ರಿ ಇದು ಗಾಡಿ ದೋಸ್ತ ನಡ್ರಿ.
ದುಗಸ್ರಿ. ಏ ಏ ಸೊಗಾಸು ಏನಾತು ಏ ಮಾರಾಯ?
ಮನುಷ್ಯದ ಏನದೇವ ಮರ, ಯಾವ ಮನೆ ವಜ್ಜದೀವೋ ಅಣ್ಣ. ಯಪ್ಪ, ಗಾಡಿ ಗಟ್ಟಿಪ್ಪ ಯಪ್ಪ, ನೀ ಇಂಥ ಹೊತ್ತು ಅಡ್ಡಾಡತ್ತಿ ಅಂದ್ರ.
ನೀನು ಹೇಳ್ತೀನಿ, ಒಂದು ಕೆಲಸ ಮಾಡ, ಎರಡು ನೂರು ರೂಪಾಯ್ದು ಹಾಕ್ಪ.
ಎರಡ್ನೂರು ರೂಪಾಯಿ ರೀ ಫಸ್ಟ್ ಬೋನಿಗೆ ಆತ ಎರಡ್ನೂರು ರೂಪಾಯಿ. ಯಾವ್ರಿ ಇಲ್ಲೆಲ್ಲ ನೋಡಿಯಲ್ಲ ನಿಮ್ಮನ್ನ.
ಯಾವ್ದು ಊರಿನಾಗ ಇರ್ತೀವಲ್ಲ, ಪೆಟ್ರೋಲ್ ಹಾಕ್ಸಾಕ ಬಂದಿಲ್ಲ ನಾ ಈಗ. ಏನು ಅಡ್ರೆಸ್ ಆಧಾರ್ ಕಾರ್ಡ್ ಕೊಡ್ಲೇನು?
ಬ್ಯಾಡ ಬ್ಯಾಡ ನಿಮ್ದು ಯಾವ ಊರಾದ್ರ ನಾ ಏನ್ ಮಾಡ್ಲಿ? ನಮ್ಮ ರೊಕ್ಕ ಕೊಟ್ರೆ ಸಾಕು. ಓಯ್ ಚಾಯ್ ಹೋಗಿದ್ ರೊಕ್ಕ ಕೊಡ್ರಿ ಮೊದಲ.
ಕೊಟ್ಟಿಂದರು ಬಾಯಿ ಐತಿ ಏನೈತಿ ಕುಂಡಿದ್ದಂಗೆ ಐತಿಲ್ಲ, ಹಂಗೆ ಒದರ ಒದರ ಆಗ್ತೀರ ತಗೋ.
ಏ ಐದ್ನೂರು ಚಿಲ್ಲರ್ ಇಲ್ರಿಪ್ಪ. ಏ ಎರಡ್ನೂರು ರೂಪಾಯಿ ಕೊಡ್ರಿ ಸುಮ್ಮನೆ ಅನ್ನಾರ ಸಾಕತ್ತಪ್ಪ.
ನನ್ನ ಕಡೆ ಇಲ್ಲ, ಇದ ಐದ್ನೂರು ರೂಪಾಯಿ ಲಾಸ್ಟ್ ಹೊಡೆದಿದ್ದು ಐತಿ, ಬೇಕು ಬೇಡ?
ಒಂದೇ ಬೋನಿ ಇದೆ ನಿಮ್ದ. ಇನ್ ಮುನ್ನೂರು ರೂಪಾಯಿ ಹಾಕ್ತೇನೆ ಅಲ್ಲ, ಇನ್ ಮುನ್ನೂರು ಮುನ್ನೂರು ರೂಪಾಯಿ
ಏ ಇಲ್ಲ ಇಲ್ಲ ಬ್ಯಾಡ, ನಂಗೆ ಖರ್ಚಿಗೆ ಬೇಡ, ಮುಂದೆ ನಾ ದೂರ ಹೋಗ್ಬೇಕು.
ಮುನ್ನೂರು ರೂಪಾಯಿ ಹಾಕ್ತೇನೆ ನೋಡ್ರಿ ಅನ್ನಾರ.
ಏ ಇಲ್ಲ ಗೋವಾ ಹೊಂಟೆ ನಾನು, ಬೇಡ.
ಗಾಡಿ ಸೈಡ್ ಹಚ್ಚಿಲ್ಲ ಯಾರ ಚಿಲ್ಲರ ಚಿಲ್ಲರ ಬರ್ಬಿಡ್ರಿ ನಿಂದ್ರಿ.
ಏ ಬೇಡ ಬೇಡ,
ಚಿಲ್ಲರ ಇಲ್ಲ ಕಡೆ. ಫೋನ್ ಪೇ ಮಾಡ್ರಿ, ಫೋನ್ ಫೋನ್ ಪೇ ಮಾಡ್ರಿ ಇಲ್ಲಿ.
ನೋಡು ನೋಡು ಸ್ವಲ್ಪ ಚೆಕ್ ಮಾಡಿ. ಇಲ್ಲ ಫೋನ್ಪೇ
ಮತ್ ಫೋನ್ ಎದಕ್ಕೆ ಶೇಂಗಾರಕ್ಕೆ ಇಟ್ಕೊಂಡ್ರಿ ಏನ್ರಿ? ಫೋನ್ ಇಲ್ರಿ ಅಡ, ಫೋನ್ ಪೇ ಹಾಕ್ರಿ ಇಲ್ಲಿ. ಚಿಲ್ಲರ ಇಲ್ರಿ, ಚಿಲ್ಲರ್ ಇಲ್ರಿ ಅಣ್ಣ.
ಇಲ್ಲ, ಫೋನ್ಪೇ ಇಲ್ಲ.
ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ರಿ.
ಅಲ್ಲಿ ಹೋಗ ಅವ್ನ ಕಡೆ ಇಸ್ಕೊಂಡ್ ಬಾ ಹೋಗ, ಇನ್ನೊಬ್ಬ ಅದ ನೋಡಲಿ.
ಏ ನೋಡಿಲ್ಲ, ಆರ್ ಸಿ ಬಿ ಅಭಿಮಾನಿ ಇನ್ನೊಬ್ಬ ಕಡೆ ಕೈ ಚಾಚೋಂತಾವಲ್ಲ, ಹಂಗೆಲ್ಲ ಹೇಳಕ್ ನಾವು ಹೇಳ್ತೀನಿ ಕೇಳ್ರಿ.
ಹೌದೇನ?
ನಿಮ್ದು ಯಾವ ಟೀಮ್ ರೀ?
ನಮ್ದು ಆರ್ ಸಿ ಬಿ.
ರೊಕ್ಕ ಬೇಡ ನೋಡ್ರಿ. ನೋಡ್ರಿ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಏನು ಚಲೋ ಆತ್ ನೋಡು. ಹೆಂಗೆ ಸಿಕ್ ಐದ್ನೂರು ರೂಪಾಯಿ ಹಾಕ್ತೇನ?
ತಗೊಂಬರ್ರಿ, ರೊಕ್ಕ ತಗೊಂಬರ್ರಿ ತಗೊಂಬರ್ರಿ.
ಏ ಇಲ್ಲ,
ಎಲ್ಲಾರು ಚಿಲ್ಲರ್ ತೊಗೊಂಬರ್ತಾನೆ.
ಪಟ್ನ ತಗೋ ಬಾ, ಹೋಗ್ ಲಘು ಹೋಗ್ ಪಟ್ನ.
ಅವ ನೋಡಿದ್ರ ಚೆನ್ನೈ, ನಾ ನೋಡಿದ್ರ ಆರ್ ಸಿ ಬಿ. ಆ ಹಾಫ್ ಸುಳ್ಳು ಮಗ ಚಿಲ್ಲರ ಕೊಡ್ತಾನೆ ಏನಿಲ್ಲೋ ನೋಡೋನ್ ತಡಿ ದೋಸ್ತ. ಒಂದ್ ಐನೂರು ರೂಪಾಯಿ ಚಿಲ್ಲರೆ.
ಏ ಬಾರ್ ಮಾರ ಲಘು.
ಹಾ ಬಂದೆ ಬಂದೆ ರೀ. ಎದ್ರ ರುಚಿ ಹೋಗ್ಕೊಂಡು ನಾವು ಆರ್ ಸಿ ಬಿ ಜರ್ಸಿ ನೋಡಿ ಕೊಟ್ಟಲ್ರಿ ಮುನ್ನೂರು ರೂಪಾಯಿ ನಿಮ್ದು.
ಕೊಟ್ಟ ಇಲ್ಲ ರೀ? ಆತ್ ತಗೋಪ, ಚಲೋ ಆತ್, Thanks ಪಾ.
ಹೌದಿಲ್ರಿ? ಹೋಗ್ಬರ್ರಿ. ನೆಕ್ಸ್ಟ್ ಟೈಮ್ ಔಟ ಚಿಲ್ಲರ ಇಟ್ಕೊಂಡು ಅಡ್ಡಾಡ್ರಿ ಪೆಟ್ರೋಲ್ ಬಂಕಿಗೆಲ್ಲ ಬಂದಾಗ. ಇಲ್ಲ ನಮ್ಮನ್ನ ಸಾಯ್ ಹೊಡಿತೀರಿ.
ಏನು ಇಲ್ಲಿ ಇಲ್ಲಿ ಇಟ್ಕೋತೇನೆ.
ಫೋನ್ ಪೇ ಇಟ್ಕೋರಿ ಆ ಕಡೆ. ನೋಡಾಕ ದೊಡ್ಡ ಕನ್ನ ಕಾಣ್ತೀರಿ.
ನಂಗೆ ಫೋನ್ಪೇ ನಡ್ಸಕ್ ಬರೋ, ಯಾರು ಹೇಳಕ್ ಹೋಗ್ಬೇಡ.
ಆಯ್ತು ನೋಡ್ರಿ, ಮತ್ತೆ ದೂಸ್ಬೇಕನ್ರಿ ಇನ್ನ?
ಏ ಬ್ಯಾಡ, ಪೆಟ್ರೋಲ್ ಹಾಕಿಲ್ಲ ಈಗ.
ಹಾ ಚಲೋ ಆಕತ್ತಿಲ್ಲ ನೋಡ್ರಿ.
ಆತ ಆತ ಬರ್ಲಿ.
ಹ್ಮ್ ಹಾ ಹೋಗ್ಬರ್ರಿ, ನಮಸ್ಕಾರ.
ಓಕೆ ನಮಸ್ಕಾರ ರೀ.
ಇವತ್ತು ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ಗೆತ್ತಂದ್ರ ಇನ್ನೇನ ಸಮೀಪ ಭಾಳ ಭಾಳ ಸಮೀಪ ಐತಿ ಕಪ್ ಹೊಡ್ಯಾಕ ನಮ್ಮ ಆರ್ ಸಿ ಬಿ ಟೀಮ್. ಪಕ್ಕ ಈ ಸಲ ಕಪ್ ನಮ್ದಾಕ. ಬರ್ರಿ ಅಣ್ಣ, ಬರ್ರಿ ಬರ್ರಿ. ಪೆಟ್ರೋಲ್ ಹಾಕೋಣ, ಡೀಸೆಲ್ ಹಾಕೋಣ. ಅಣ್ಣ ಎಲ್ಲಿ ಸಾಮಾನ್ಯ ಕಟ್ಟಿ ಬಿಡಿ. ಇಲ್ಲಿ ಬಂದೆ ಆರ್ ಸಿ ಬಿ ಕಪ್ ಗೆಲ್ಲಾರ್ದ ನೋಡಿ ಸತ್ ಬಿಡ್ಲಿ ಅಣ್ಣ. ಹೂವಾಲೆ ಕಾಲ್ ತರ್ಲಿ ಏತ್ ಸರ್ಲಿ ಮೊದ್ಲೇಕ.
ಅಣ್ಣ ಫುಲ್ ಸುಸ್ತಾಗೈತು ಅಣ್ಣ, ದನ ಇದ್ದಂಗ ಐತ್ಪ ಈ ಗಾಡಿ.
ಹೂ ಪ್ಯಾಂಟ್
ಅಲ್ಲಿಂದ ದುಗಿಸ್ಕೊಂಡ್ ಬಂದೀನಿ.
ಪೆಟ್ರೋಲ್ ಹಾಕ್ಸ್ಕೋಬೇಕಲೇ, ಮೇಂಟೈನ್ ಮಾಡ್ಬೇಕು ಗಾಡಿನ. ನಿಮ್ ಅವ್ರ ಕೂರ್ಲಾ ಪರ್ಲ ಎಲ್ಲ ಮೇಂಟೈನ್ ಮಾಡ್ತಿರ್ತೀರಿ, ಇಂಥವ್ ಗಾಡಿ ಮೇಂಟೈನ್ ಮಾಡ್ಬೇಕ.
ಅವು ಕುದ್ಲಾ ನಮ್ಮ ಅಣ್ಣ, ಗಾಡಿ ಬ್ಯಾರೆ ಅವ್ರದ್ದು, ಅದಕ್ಕೆ ಐದ್ನೂರ್ದು ಬೇಡಣ, ಒಂದು ಮುನ್ನೂರು ರೂಪಾಯ್ದು ಹಾಕೋಣ ಸಾಕು.
ಹಾಕಿಸ್ಕೋ ಪೆಟ್ರೋಲ್ ಹಾಕಿಸ್ಕೋ, ಒಂದ್ ಐದ್ನೂರು ರೂಪಾಯಿ ಐತಾನೆ. ಮತ್ತೆ
ಮುನ್ನೂರು ರೂಪಾಯ್ದು ಬೇಡ.
ಮತ್ತೆ
ಆ ಭಾಡ್ಯಾನ್ ಮಗ ನಮ್ಮ ದೋಸ್ತ ಬರೀ ಮೂವತ್ತು ರೂಪಾಯ್ದು ಹಾಕಿ ಕಳ್ಸ್ಯಾನ.
ಹಾ ಹೌದಾ?
ಅದಕ್ಕೆ ನಾನು ಮುನ್ನೂರು ರೂಪಾಯ್ದು ಬೇಡ, ನೂರು ರೂಪಾಯಿನೂ ಬೇಡ, ಮೂವತ್ತು ರೂಪಾಯ್ದು ಹಾಕು, ಮನಿ ಮಠ ಹೋಗು.
ಏ ಲೇ ದೋಸ್ತಲೇ, ಪಾಪ ಗಾಡಿ ಕೊಟ್ಟು ಕಳ್ಸ್ಯಾರ, ಒಂದ್ ನೂರು ರೂಪಾಯಿ ಹಾಕಿಸ್ಲೇ.
ಬ್ಯಾಡ ಅಣ್ಣ,
ಆಯ್ತು ತೆಗಿ, ನೀ ಎಷ್ಟೈತಿ ಎಷ್ಟಾಗ್ತೇನೆ?
ಮೂವತ್ತು ರೂಪಾಯ್ದು ಹಾಕ್ ನೀ.
ಮೂವತ್ತಲ್ಲ
ಹಾ ಮೂವತ್ತು ರೂಪಾಯಿ ಸಾಕು ಸಾಕು.
ತೆಗಿರ್ಲಿ ಬಡ, ನಾ ಗಾಡಿ ಯಾರ್ದೈತಿ. ಪಟ್ ಪಟ್ ತೆಗಿಲಿ.
ತೆಗಿದ ನೋಡಣ್ಣ.
ಅಣ್ಣ, ನೀ ಆರ್ಸಿಬಿ ಅಭಿಮಾನಿ?
ಲೇ, ಆರ್ ಸಿ ಬಿ ಜೆರ್ಸಿ ನೋಡಿ ಮತ್ತು ಆರ್ ಸಿ ಬಿ ಅಭಿಮಾನಿ ಹೌದಲ್ಲ? ಏ ಪಕ್ಕ ಆರ್ ಸಿ ಬಿ ಅಭಿಮಾನಿ ಲೇ, ಪಕ್ಕ ಆರ್ ಸಿ ಬಿ ಅಭಿಮಾನಿ ಅದ ನಾನು. ಹಾ
ನೀ ಜರ್ಸಿ ಹಾಕೊಂಡಿದ್ ನೋಡಿ ಅದ್ ನಿನ್ನ ಆರ್ಸಿಬಿ ಅಭಿಮಾನಿ ಹೌದಿಲ್ಲ ಅಂತಂದ.
ಹಾ ತಮ್ಮ ನಡಿ, ಈ ಸಲ ಕಪ್ಪ ನಮ್ಮದ.
ಹಾ ಅಣ್ಣ, ಪೆಟ್ರೋಲ್ ಕರೇನು ಹಾಕಿದ್ವು ಏನ ಸುಳ್ಳು ಹೇಳತ್ತಿ ಹಾಕೇನಂತಂದ?
ಸುಳ್ಳು ಲೇ, ಆರ್ ಸಿ ಬಿ ಅಭಿಮಾನಿಯಾಗಿ ಸುಳ್ಳು ತನ್ ಲೇ. ಆರ್ ಸಿ ಬಿ ಅಭಿಮಾನಿಗಳು ಹೇಳಂಗಲ್ಲ ಸುಳ್ಳ. ನಮ್ಮ ರಾಜ್ಯದಾಗ ಇದ್ದು ನಮ್ಮ ಗಾಳಿನ ಕುಡ್ದು ನಮ್ಮ ಅನ್ನ ತಿಂದ ಬೇರೆ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರಲ್ಲ ಅವ್ರ ಅವ್ರು
ಏ ಅಣ್ಣ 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 ಅಣ್ಣ, ಹೋಗು.
ಬೇಡಂದೆ ಕರಲ್ಲ, ಪಕ್ಕ ಆರ್ ಸಿ ಬಿ ಅಭಿಮಾನಿ ಅದೀನಿ.
ಬೇಡ ಬೇಡ. ನಾನು ಆರ್ ಸಿ ಬಿ ಫ್ಯಾನ್ ಅಣ್ಣ.
ಹೌದಾ ದೋಸ್ತ? ಆದ್ರೂ ಪೆಟ್ರೋಲ್ ರೊಕ್ಕ ಕೊಡಬೇಕಾ? ಕೊಡಬೇಕು ಮೂವತ್ತು ರೂಪಾಯಿ. ಫೋನ್ ಪೇ ಹಾಕ್ತೀನಿ, ಕ್ಯಾಶ್ ಕೊಡ್ತೆ. ಹಾ
ನಾನೊಂದು ಡೈಲಾಗ್ ಹೇಳ್ತೀನಿ ಕೇಳ್ಕೊ, ಕಿವಿ ಕೊಟ್ಟೆ.
ಹಾ ಹೇಳು.
ಆರ್ ಸಿ ಬಿ ಹೇಟರ್ಸಿಗೆ ಒಂದ್ ಎರಡು ಲೈನ್ ಹೇಳಕ್ ಇಷ್ಟಪಡ್ತೀನಿ.
ಹಾ ಹೇಳಿ.
ಆಕಳ ತಿಂತೈತಿ ಹುಲ್ಲ, ಸ್ಕೂಲ್ದೊಳಗ ಇರ್ತೈತಿ ಬೆಲ್ಲ.
ಹೌದು ಹೌದು.
ಆರ್ ಸಿ ಬಿ ಬಗ್ಗೆ ಏನ್ ಮಾತಾಡ್ತಿರೋ ನಿಮ್ಮ ಅವ್ರ?
ಏ ವಾ ದೋಸ್ತ ವಾ.
ಏ
ಏ ದೋಸ್ತ, ರೊಕ್ಕನ ಬೇಡ ಒಲೆ, ಒಂದ್ ರೂಪಾಯಿ ಬೇಡ ಒಲೆ ನಿಂದ ಒಲೆ.
ಹಾ ಹಂಗಂದ್ರ ಆಯ್ತು ಅಣ್ಣ, ಹೋಗ್ಬರ್ರಿ
ಹಾ
ಅಣ್ಣ.
ಹಾ
ಆರ್ ಸಿ ಬಿ ಫ್ಯಾನ್ಸ್ ಬಗ್ಗೆ ಒಂದೆರಡು ಮಾತು ಹೇಳ.
ಆರ್ ಸಿ ಬಿ ಅಭಿಮಾನಿಗಳಂದ್ರೆ ದೇವ್ರ ಸಮಾನ ಇಲ್ಲಿ ಅವ್ರೆ.
ಹೌದಣ್ಣ. ಮತ್ತೆ ಏಟರ್ಸ್ ಅಣ್ಣ?
ಹೇಟರ್ಸ
ಹಾ
ಹೋಗ್ಬರ್ತೆ.
ಗೊತ್ತಾತಗಣ.
ಹಾ ಹೋಗ ಹೋಗ.
ಹಾ.
ನೋಡಿ ಇವತ್ತು ಕಲೆಕ್ಷನ್ ಭಾಳ ಆಗೈತಿ, ಸುಮ್ಮ ಹಚ್ಬಿಡ್ಲಿ ಆರ್ ಸಿ ಬಿ ಮ್ಯಾಲ ಇದನ್ನ ಡಬಲ್ ಆಗ್ಬೋದು ಬೆಳಿಗ್ಗೆ ಎದ್ರ. ಹ್ಞೂ ಇನ್ನೊಂದು ತಾಸಿ ಕೆಲಸ ಮುಗಿಸಿ ಹೋಗ್ಬೇಕಪ್ಪ, ಮ್ಯಾಚ್ ಐತಿ ಇವತ್ತು.
ಏನು ಎಷ್ಟದಪ್ಪ ಕಲೆಕ್ಷನ್?
ಸೌಕರ್ ನಮಸ್ಕಾರ ಸೌಕರ, ಈಗ ಮಧ್ಯಾಹ್ನ ಹೊಕ್ಕ ನೋಡ್ರಿ ನಾನು ಮ್ಯಾಚ್ ಐತ್ರಿ, ನೋಡಕ್ ಹೋಗ್ಬೇಕ್ರಿ.
ಎದಕ್ಕೆ ಲೇ? ಎಲ್ಲ ಸೋಲ್ತಿರ್ತಾರ ಹೋಗ್ತಿರ್ತಾರಲ್ಲ ಅವ್ರು, ನಿನ್ಗೆ ಅದಕ್ಕೆ ಬೇಕಲ್ಲ ಅದೆಲ್ಲ?
ಆರ್ ಸಿ ಬಿ ಕಪ್ ಗೆಲ್ದೆ ಇರ್ಬೋದ್ರಿ, ಅಭಿಮಾನಿಗಳ ಮನಸ್ಸು ಗೆದ್ದಾರ್ರಿ.
ಲೇ, ಒಂದು ಆರ್ ಸಿ ಬಿ ಬಿಡ, ಇಲ್ಲಪ್ಪ ಅಂದ್ರೆ ಕೆಲಸ ಬಿಟ್ಬಿಡ. ಏ ಬಂದ್ರ ಬಾಲಿ.